ದೇವ ದೂರ ಕೊಟ್ಟರೇಶ್ವರದರೇ ನಿನಗಾರು ಸರಿ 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 ಎಂದವರ ಅಜ್ಞಾನ ಅಲ್ಲೇ ಗೋಪುರ. ರುದ್ರ ದೇವ ಅರಿವ ಆವಿನ ಗಂಡ, ಉರಿವ ಕೆಚ್ಚಿನ ಗಂಡ, ದುರುಳ ದುಷ್ಪಾಪಿಗಳ ಗಂಡ,
ಅಲ್ಲಿ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಮುಗಿಸು. ಒಬ್ರದ್ದು ಮುಗಿತಾ ಮತ್ತೆ ಬಂದ್.
ಮೂರು ಲೋಕದ ಗಂಡ, ಭದ್ರ ಕಾಳಿಯ ಗಂಡ ನಮ್ಮ ಶ್ರೀ ವೀರಭದ್ರ ಸ್ವಾಮಿ ಯತಿಕುಲ ಸ್ವಾಮಿ ಗೋಪುರ. ರುದ್ರ ದೇವ ಬಪ್ಪರ ಬಲರ ದೇವರ ಗಂಡ, ಜಗದೊಳಗೆ ಅತಿ ಉದ್ದಂಡ, ಆರಿಸಿದನು ದಕ್ಷಿಣರುಂಡ. ಇಂತಪ್ಪ ಕೆಂಚಡೆ ನಂಜುಂಡೇಶ್ವರನ ಊರಿನ ನೇತ್ರದಿಂದ ಉದ್ಭವಿಸಿದ ನಮ್ಮ ಶ್ರೀ ವೀರಭದ್ರ ದೇವರು ದುರಳ ದಕ್ಷಿಣ ಯಾಗ ಮಂಟಪಕ್ಕೆ ನಡೆದು ದುರಳ ದಕ್ಷಿಣ ಶಿರಹರಿದಿರಲು ದಕ್ಷಿಣ ಹೆಂಡತಿಯಾದ ಪ್ರಸೂತಾದೇವಿ ಬಂದು ನಮ್ಮ ಶ್ರೀ ವೀರಭದ್ರ ದೇವರ ಪಾದಕೆರಗಿ ಎನ್ನ ಮುತ್ತೈದತನವನ್ನು ದಯಪಾಲಿಸಬೇಕು ದೇವ ಎಂದು ಭಿನ್ನವಿಸಿಕೊಳ್ಳಲು ಹರಿ ತಲೆಗೆ ಕುರಿ ತಲೆಯನ್ನಿಟ್ಟು ಕೈಲಾಸಕ್ಕೆ ತೆರಳಿದಪ್ಪ ನಮ್ಮ ಕೋಟೆ ಪೂರ್ವದ ವೀರಭದ್ರ ಸ್ವಾಮಿ ಯತಿಕುಲ ಸ್ವಾಮಿ ಗೋಪುರ. ರುದ್ರ ದೇವ ಎಚ್ಚರವಿರಬೇಕು ನಡೆ ನಡೆಯಲ್ಲಿ, ಮತ್ಸರವಿರಬೇಕು ಭವ ಸಾಗರದಲ್ಲಿ, ಮನವು ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ ಅಂತರಂಗದಲ್ಲಿ, ಅಂತರಂಗದಲ್ಲಿ ಜ್ಞಾನಿಯಾಗಿ ನಮ್ಮ ಪರಶಿವನ ಅಪ್ಪಣೆಯಂತೆ ಭೂಲೋಕದಲ್ಲಿ ಅವತರಿಸಿ ಬಂದರಯ್ಯ ನಮ್ಮ ಪಂಚಗಣಾಧೀಶ್ವರರು. ಅವರು ಯಾರೆಂದರೆ ಮೊದಲನೆಯದಾಗಿ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿಯಲ್ಲಿ ನೆಲೆಗೊಂಡು ಸದ್ಭಕ್ತರಿಗೂ ದರ್ಶನವನ್ನು ಕೊಡುತ್ತಾ ಬೇಡಿದ ಭಕ್ತರಿಗೆ ಇಷ್ಟಾರ್ಥವನ್ನು ಕೊಡುತ್ತಿರುವಂತಹ ನಾಯಕನಹಟ್ಟಿಯ ಗುರು ತಿಪ್ಪೇರುದ್ರ ಸ್ವಾಮಿಗಳು. ರುದ್ರ ಪಂಚಗಣಾಧೀಶ್ವರರಲ್ಲಿ ಎರಡನೆಯವರಾಗಿ ರುದ್ರ ವಿಜಯನಗರ ಜಿಲ್ಲೆ ಹರಪನಹಳ್ಳಿಯ ತಾಲೂಕು ಅರಸೀಕೆರೆ ಗ್ರಾಮದಲ್ಲಿ ನೆಲೆ ಊರಿಯಂತ ಸದ್ಭಕ್ತರನ್ನು ಕಾಯುವಂತಹ ಕೋಲಶಾಂತೇಶ್ವರ ಸ್ವಾಮಿಗಳು ಎರಡನೇ ಪಂಚಗಣಾಧೀಶ್ವರರು. ರುದ್ರ ಪಂಚಗಣಾಧೀಶ್ವರಲ್ಲಿ ಮೂರನೆಯವರಾದ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹರಪನಹಳ್ಳಿ ಪಟ್ಟಣದಲ್ಲಿ ನೆಲೆ ಊರಿರುವ ಶ್ರೀ ಗುರು ಕೆಂಪೇಶ್ವರ ಸ್ವಾಮಿಗಳು ಸದ್ಭಕ್ತರಿಗೆ ದರ್ಶನವನ್ನು ಕೊಟ್ಟು ಆಶೀರ್ವಾದವನ್ನು ಕೊಟ್ಟು.
ಕಾಯುತ್ತಿರುವಂತಹ ನಮ್ಮ ಕೆಂಪೇಶ್ವರ ಸ್ವಾಮಿಗಳು ಪಂಚಗಣಾಧೀಶ್ವರಲ್ಲಿ ಮೂರನೆಯವರು. ರುದ್ರ ದೇವ, ಪಂಚಗಣಾಧೀಶ್ವರರಲ್ಲಿ ನಾಲ್ಕನೆಯವರಾಗಿ ಹರಪನಹಳ್ಳಿಯ ತಾಲೂಕು ಕೂಲಹಳ್ಳಿ ಗ್ರಾಮದಲ್ಲಿ ನೆಲೆಯೂರಿಯಂತ ನಮ್ಮ ಮದ್ದಾನೇಶ್ವರ ಸ್ವಾಮಿಗಳು. ರುದ್ರ, ಮದ್ದಾನೇಶ್ವರ ಸ್ವಾಮಿಗಳು ಪಂಚಗಣಾಧೀಶ್ವರನ್ನು ಒಳಗೊಂಡು ಬರುವಾಗ ನಮ್ಮ ಕಾಯಕ ಕ್ಷೇತ್ರವಾದ ಕೂಲಹಳ್ಳಿಯಲ್ಲಿ ಬಂದು ಸದ್ಭಕ್ತರಿಗೂ ದರ್ಶನವನ್ನು ಕೊಡುತ್ತಿರುವಾಗ ಈ ಕಾಲಕ್ಕೆ ಹರಪನಹಳ್ಳಿಯ ನಾಯಕರ ಮಗಳಾದಂತ ಹರಪನಹಳ್ಳಿಯ ನಾಯಕರ ಮಗಳನ್ನು ಕಂಡು ತಮ್ಮ ದಿವ್ಯ ದೃಷ್ಟಿಯಿಂದಾಗಿ ಆ ನಾಯಕರ ಮಗಳು ಗರ್ಭವತಿಯಾಗಲು ಆ ಗರ್ಭದಿಂದ ಉದಯಿಸಿ ಬಂದಂತ ನಮ್ಮ ಗೋಣಿ ಬಸವೇಶ್ವರ ಸ್ವಾಮಿಗಳು ಒಬ್ಬರಿರುವರು. ರುದ್ರ, ಈ ತಪ್ಪಿನ ಅರಿವಾಗಿ ನಮ್ಮ ಮದ್ದಾನ ಸ್ವಾಮಿಗಳು ನಮ್ಮ ಶ್ರೀ ಗುರು ಕೊಟ್ಟೂರು ಗುರು ಬಸವೇಶ್ವರರಲ್ಲಿ ನಮ್ಮ ಕೊಟ್ಟೂರು ಗುರು ಬಸವೇಶ್ವರ ಸ್ವಾಮಿಯಲ್ಲಿ ನನ್ನದು ತಪ್ಪಾಗಿರುವುದು ಎಂದು ಭಿನ್ನವಿಸಿ ಪ್ರತಿ ವರ್ಷವೂ ನನ್ನ ರಥೋತ್ಸವಕ್ಕೆ, ನನ್ನ ರಥೋತ್ಸವದಲ್ಲಿ ನಾನು ಏರುವುದಿಲ್ಲ ಗುರುವೇ, ನನ್ನ ಬದಲಾಗಿ ಕೊಟ್ಟೂರಿನಿಂದ ಮಿಣಿಯು ಬರಬೇಕು ಹಾಗೂ ಕೊಟ್ಟೂರಿನಿಂದ ಬಂದು ನೀವು ನನ್ನ ರಥವನ್ನು ಏರಿ ಬರಬೇಕು ಎಂದು ಭಿನ್ನವಿಸಿಕೊಳ್ಳಲಾಗಿ ಅವರ ಇಚ್ಛೆಯಂತೆ ನಮ್ಮ ಶ್ರೀ ಗುರು ಕೊಟ್ಟೂರು ಗುರುಬಸವರಾಜರು ಪ್ರತಿ ವರ್ಷವೂ ಕೂಲಹಳ್ಳಿ ಗೋಣಿ ಬಸಪ್ಪ ಮದ್ದಾನ ಸ್ವಾಮಿ ರಥೋತ್ಸವ, ಸದರಿ ರಥೋತ್ಸವಕ್ಕೆ ನಮ್ಮ ಶ್ರೀ ಗುರು ಕೊಟ್ಟೂರು ಗುರು ಬಸವೇಶ್ವರರು ಹೋಗಿ ರಥವನ್ನು ತಮ್ಮ ರಥದಂತೆ ನಡೆಸಿಕೊಂಡು ಬರುವರಪ್ಪ ದೇವ. ರುದ್ರ, ಹೀಗೆ ಪಂಚಗಣಾಧೀಶ್ವರಲ್ಲಿ ಐದನೆಯವರಾಗಿ ಅಂದಿನ ಶಿಕಾಪುರ, ಇಂದಿನ ಕೊಟ್ಟೂರು, ಕೊಟ್ಟೂರು ಗುರು ಬಸವರಾಜರು ಎಲ್ಲರಿಗೂ ವರವನ್ನು ಕೊಡುತ್ತಾ ಶಿಕಾಪುರವನ್ನು ವರವನ್ನು ಕೊಟ್ಟಂತಹ ಊರು ಕೊಟ್ಟೂರನ್ನಾಗಿ ಮಾರ್ಪಡಿಸಿ ಸದ್ಭಕ್ತರಿಗೆ ದರ್ಶನವನ್ನು ಕೊಡುತ್ತಾ ಹಿರೇಮಠದಿಂದ ಬೆಳ್ಳಿಯ ಪಲ್ಲಕ್ಕಿಯನ್ನು ಏರಿ ವಾದ್ಯ ಗೋಷ್ಠಿಗಳೊಂದಿಗೆ ಕೊಟ್ಟೂರಿನ ರಥ ಬೀದಿಯಲ್ಲಿ ಸಾಗಿ ದಕ್ಷಿಣ ಮಠದಲ್ಲಿ ನೆಲೆದಿರುವಂತಹ ಈ ಸದ್ಭಕ್ತರಿಗೆ ದರ್ಶನವನ್ನು ಕೊಡುತ್ತಾ ಬೇಡಿದ ಇಷ್ಟಾರ್ಥ.
ಕೊಡುತ್ತಾ ಅಕ್ಬರ್ನು ಕೊಟ್ಟಂತಹ ಮಣಿಮಂಚವನ್ನು ಏರಿ ಕುಳಿತು ಎಲ್ಲರಿಗೂ ಆಶೀರ್ವಾದವನ್ನು ನೀಡುತ್ತಿರುವ ಕೊಟ್ಟೂರು ಗುರುಬಸವೇಶ್ವರ ಸ್ವಾಮಿ ನಮೋ ಗೋಪರಾಜ್. ರುದ್ರ, ದೇವ, ನಮ್ಮ ಶ್ರೀ ವೀರಭದ್ರ ದೇವರು ಈರಣ್ಯ ರಾಕ್ಷಸನ ಸಂಹಾರಗೈದ ವಿಷಯ ಹೇಳಿದ ಸದ್ಭಕ್ತರೆಲ್ಲರೂ ನೀವು ಕೇಳಿರಿ. ರುದ್ರ, ಹಿಂದೆ ಘೋರಾರಣ್ಯದಲ್ಲಿ ಈರಣ್ಯ ರಾಕ್ಷಸನಿದ್ದನು. ಅವನು 14 ಲೋಕಗಳನ್ನು ಚಾಪೆಯಲ್ಲಿ ಸುರುಳಿ ಮಾಡಿ ಸುತ್ತಿಕೊಂಡು ಕದ್ದೊಯ್ಯುತ್ತಿರಲಾಗಿ ಇದನ್ನು ಕಂಡಂತಹ ನಮ್ಮ ನಾರದ ಮಹರ್ಷಿಗಳು ಕೈಲಾಸಕ್ಕೆ ತೆರಳಿ ನಮ್ಮ ಪರಮೇಶ್ವರ ಶಿವನಲ್ಲಿಗೆ ಭಿನ್ನವಿಸಿ, ಎಲೇ ಪರಶಿವ ಮೂರ್ತಿಯೇ, ಆ ಈರಣ್ಯ ರಾಕ್ಷಸನು 14 ಲೋಕಗಳನ್ನು ಕದ್ದೊಯ್ತಿರುವನು, ಆ ದೈತ್ಯನ ದಮನ ಮಾಡಬೇಕೆಂದು ಕೇಳಿಕೊಳ್ಳಲಾಗಿ ಆಗಲಾಗಿ ನಮ್ಮ ಶಂಕರನು ಕೋಪಾರೂಢನಾಗಿ ಗುಡು ಗುಡಿಸಿ ಆರ್ಭಟಿಸುತ್ತಾ ತನ್ನ ತ್ರಿನೇತ್ರವನ್ನು ತೆರೆಯಲು ಆಗ ನಮ್ಮ ಕೊಡದ ಗುಡ್ಡದ ವೀರಭದ್ರ ಸ್ವಾಮಿ ಹೇಗೆ ಬರ್ತಾನೆಂದ್ರೆ, ಹುಟ್ಟಿದಾಗಲೇ ಹೂವಿನ ಗಾಸಿ, ವಿಷ್ಣುಗಾಸಿ, ಬ್ರಹ್ಮಗಾಸಿ, ಕಟ್ಟುವ ಹೊನ್ನಿನ ಹಾವಿಗೆ 1000 ಶಿರಸ್ಸು, 2000 ಭುಜ, 3000 ನಯನ, ಗುಂಜುಬಿರಿಗಣ್ಣು, ಕಿವಿಗೆ ಸವಕಳಿಯ ಮುತ್ತು, ಕೆಂಜಡೆಯ ಉರಿಗಣ್ಣು, ಕಾಲುಗಳಿಗೆ ಗಂಟೆಯ ಸರಪಳಿಯನ್ನು ಧರಿಸಿ ನಮ್ಮ ಪರಶಿವನ ಎದುರಿಗೆ ಬಂದು ನಿಂತು, ಎಲೇ ಎನ್ನ ಪಿತನಾದ ಪರಶಿವ ಮೂರ್ತಿಯೇ, ಎನ್ನನ್ನು ಕರೆಸಿದ ಕಾರಣವೇನೆಂದು ಕೇಳಲಾಗಿ ಆಗಲಾದಿ ನಮ್ಮ ಶಂಕರನು, ಎಲೇ ಎನ್ನ ಪುತ್ರನಾದ ವೀರಭದ್ರನೇ, ನೀನು ಹೋಗಿ ಈರಣ್ಯ ರಾಕ್ಷಸನ ಸಂಹಾರಗೈದು ಬರಬೇಕೆಂದು ಅಪ್ಪಣೆಯನ್ನು ಕೊಡಲಾಗಿ ಆಗಲಾದಿ ನಮ್ಮ ಶ್ರೀ ವೀರಭದ್ರ ದೇವರು ಅಲಲಲೋ ಎಂದು ಕೂಗಿ ವೀರ ಕೇಕೆಯನ್ನು ಹೊಡೆಯಲಾಗಿ ಬ್ರಹ್ಮಾಂಡವು ನಡುಗಿತು, ನಕ್ಷತ್ರಗಳು ಉದುರಿದವು, ಸೂರ್ಯ ಚಂದ್ರರು ದಿಕ್ಕು ತೋಚದಂತಾದರು, ಸಮುದ್ರವು ಉಕ್ಕಿ ಹರಿಯಿತು. ಹೀಗಿರಲು ನಮ್ಮ ಶ್ರೀ ವೀರಭದ್ರ ದೇವರು ಈರಣ್ಯ ರಾಕ್ಷಸನ ಎದುರಿಗೆ ಬಂದು ನಿಲ್ಲಲಾಗಿ ಆಗಲಾದಿ ಈರಣ್ಯ ರಾಕ್ಷಸನ ಎದೆಯು ನಡುಗಿತು. ಆದರೂ ಧೈರ್ಯಗುಂದದೆ, ಎಲೇ ಯಾರು ನೀನು ಎಂದು ಕೇಳಲಾಗಿ ಆಗಲಾದಿ ನಮ್ಮ ಶ್ರೀ ವೀರಭದ್ರ ದೇವರು, ನಾನು ಶಂಕರನ ಪುತ್ರ ವೀರಭದ್ರನ ಎಂದು ಹೇಳಲಾಗಿ ಆಗಲಾದಿ ಈರಣ್ಣ ರಾಕ್ಷಸನು ತನ್ನ ಪ್ರಾಣವು ಹೋಗುವುದೆಂದು ತಿಳಿದು ಏನು ಹೇಳಬೇಕೆಂದು ತೋಚದಾಗಿ, ಎಲೆ ವೀರಭದ್ರನೇ, ನಿನ್ನ ತಂದೆಯಾದ ಶಂಕರನು ನನಗೆ ಮಗನಾಗಬೇಕು, ನೀನು ನನಗೆ ಮೊಮ್ಮಗನಾಗಬೇಕು ಎಂದು ಹೇಳಲಾಗಿ ಆಗಲಾದಿ ಕೋಪಾರೂಢನಾದ ನಮ್ಮ ಶ್ರೀ ವೀರಭದ್ರ ದೇವರು ತನ್ನ ಕೈಯಲ್ಲಿದ್ದ ಖಡ್ಗವನ್ನು ತೆಗೆದು ಆ ದೈತ್ಯನ ಶಿರಸ್ಸನ್ನು ಛೇದಿಸಿ ಆ ದೈತ್ಯನ ಸಂಹಾರಗೈದನಪ್ಪ ದೇವ. ಭದ್ರ ಕಾಳಿಯ ರಮಣ, ನಿನ್ನ ಪವಾಡವು ಅಂದಿಗುಂಟು.